ಇಂದಿರಾ ಕ್ಯಾಂಟೀನ್ ಕಟ್ಟಿದ್ರು.
ರೆಕಾರ್ಡ್ ಮಾಡ್ರಿ.
ಇದು ಅಕ್ಷಮ್ಯ ಅಪರಾಧ ಇದು.
ಏನು ತಿಳಿತೈತೆ ಅಲ್ಲಿ?
ಆ ಕ್ಷೇತ್ರದ MLA ಉದ್ದಟತನ ಇದು, ಸೊಕ್ಕಿನ ವರ್ತನೆ ಇದು. ದಲಿತ ಸಂಘಟನೆಗಳು ಮತ್ತು ಸತ್ಯ ಹರಿಶ್ಚಂದ್ರ ರುದ್ರಭೂಮಿಯ ಅಭಿವೃದ್ಧಿ ಮಂಡಳಿಯವರು ಮತ್ತು ಶ್ರೀರಾಮ ಸೇನೆ ಸಂಘಟನೆ ಒಟ್ಟಿಗೆ ನಾವು ಹೋರಾಟವನ್ನ ಮಾಡಿದೀವಿ. ಅದನ್ನ ಸ್ಥಳಾಂತರಗೊಳಿಸಬೇಕು ಅಂತನ್ನುವಂಥದ್ದು ಬೇಡಿಕೆಯನ್ನು ಇಟ್ಟಿದ್ದೀವಿ ನಾವು. 8 ಎಕರೆಯ ದಾಖಲೆ ಇದೆ, ಇದು ಹಿಂದೂ ರುದ್ರಭೂಮಿ ಅಂತನ್ನುವಂಥದ್ದು. ಆದ್ರೂ ಒಂಥರ ಅತಿಕ್ರಮಣ ಮಾಡುವಂತಹ ಪ್ರವೃತ್ತಿ, ಮಾನಸಿಕತೆ. ಆ ಹಿಂದೂ ರುದ್ರಭೂಮಿಯಲ್ಲಿ 80% ದಲಿತರು, ಹಿಂದುಳಿದವರು ಆ ರುದ್ರಭೂಮಿಯನ್ನು ಉಪಯೋಗಿಸ್ತಾರೆ. ಸೊ ಇವರು ಗೆದ್ದಿದ್ದು ದಲಿತರಿಂದ, ದಲಿತರು ಹಿಂದೂಗಳು ಎಲ್ಲ ಇವರಿಂದ ಗೆದ್ದಿದ್ದು. ಆ ಪ್ರಜ್ಞೆ ಕೂಡ ಇಲ್ಲ. ಸೊ ಏನ್ ಬೇಕಾದ ಮಾಡಬಹುದು, ನಾನು MLA ಇದ್ದೀನಿ, ನಮ್ಮ ರಾಜ್ಯ ಸರ್ಕಾರ ಇದೆ, ಕಾಂಗ್ರೆಸ್ ಇದೆ, ಏನ್ ಬೇಕಾದ್ ಮಾಡಬಹುದು ಅಂತ ಅಂದ್ಕೊಂಡಿದ್ರು. ಆದ್ರೆ ಪ್ರಾಮಾಣಿಕತೆಯಿಂದ ನಾವು ದಲಿತ ಸಂಘಟನೆಗಳು, ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಪ್ರಾಮಾಣಿಕತೆಯಿಂದ ಹೋರಾಟ, ದಾಖಲೆ ಸಹಿತ ಹೋರಾಟ ಮಾಡಿದ ಪರಿಣಾಮದಿಂದ ಇವತ್ತು ಸರ್ಕಾರ ಮಣಿಬೇಕಾಯ್ತು. ಕಾರ್ಪೊರೇಷನ್ ಕಮಿಷನರ್, ಇದನ್ನು ನಾವು ಹೋರಾಟ ಮಾಡೋ ಅವಶ್ಯಕತೆನೇ ಇಲ್ಲ. ಆ ಕಮಿಷನರು ಅವರು ಬೇರೆ ಕಡೆ ಎಲ್ಲಾದ್ರೂ ಅತಿಕ್ರಮಣ ಆದ್ರೆ ತಕ್ಷಣ ಹೋಗಿ ಅದನ್ನು ಕೆಡವುತ್ತಾರೆ. ಬಡವರು ಒಂದು 4 ಫೂಟ್ ಏನಾದ್ರೂ ಆಕ್ರಮಣ ಮನೆ ಕಟ್ಕೊಂಡಿದ್ರೆ ಅದನ್ನ ದೊಡ್ಡ ದೊಡ್ಡದಾಗಿ ನೋಟಿಸ್ ಕಳಿಸ್ತಾರೆ.
ಹಾಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ನೀವು ರಾಜ್ಯಾದ್ಯಂತ ಹೋರಾಟ ಮಾಡಿದ್ದಾರೆ. ನಮ್ಮ ಕೂಗಳತೆ ದೂರದಲ್ಲಿ, ಇಲ್ಲೇ ನವನಗರದಲ್ಲಿ ಡ್ರಗ್ಸು, ಗಾಂಜಾ.
ಇಲ್ಲ, ನನ್ನ ಮಾಹಿತಿಗೆ ಬಂದಿಲ್ಲ.